ನಮಸ್ಕಾರ, ನನ್ನ ಹೆಸರು ಗೋವಿಂದ ಅಂತೇಳಿ, ದೊಡ್ಡ ಮುಳಗುಡು ಗ್ರಾಮ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆಯಿಂದ ಬಂದಿದ್ದೀವಿ. ಇದು ಕಪ್ಪಡಿ ಜಾತ್ರೆಗೆ ಕೃಷಿ ಮೇಳ ವಿಶೇಷವಾಗಿ ಕರೆಸಿದ್ದಾರೆ. ಇದು ಪ್ರಥಮ ಬಾರಿಗೆ ನಾವು ಬಂದಿರೋದು. ಇಲ್ಲಿ ನಮ್ಮಲ್ಲಿ ತುಂಬ ವೆರೈಟೀಸ್ ಐಟಮ್ಸ್ ಇದೆ. ಇವೆಲ್ಲ ಅಡುಗೆ ಮಾಡುವಂಥ ಪಾತ್ರೆಗಳು, ಒಂದು ಕೆ ಜಿ, ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ ಬೇಯುವಂಥದ್ದು. ಇವೆಲ್ಲ ಟೀ ಕಪ್ಗಳು. ಈ ಥರ ಟೀ, ಕಾಫಿ, ಟೀ ಕುಡಿಯೋದ್ರಿಂದ ಬಿ ಪಿ, ಶುಗರ್ ಕಂಟ್ರೋಲ್ ಆಗುತ್ತೆ. ಈ ಥರ ಬೆಲ್ ಮಾಡಿದ್ದೀವಿ, ಹೊಸ ವಿಶೇಷ. ಹ್ಯಾಂಗಿಂಗ್ ದೀಪ ಇದೆ, ತೋರಣಗಳಿದೆ ನೋಡಿ. ಇದು ಬರ್ಡ್ಸ್, ಒಂದು ಸ್ಪೂನ್ ನೀರು ಹಾಕೋ ಹೋದಿದ್ರೆ ಬರ್ಡ್ ಸೌಂಡ್ ಬರುತ್ತೆ. ಈ ಥರ ಸೌಂಡ್ ಇದೆ. ಇವೆಲ್ಲ ನೀರು ಹಾಕಿ ಹೂವು ಹಾಕೋ ಇಡುವಂಥದ್ದು. ತುಂಬ ವೆರೈಟೀಸ್ ಇದೆ. ಅದರಲ್ಲಿ ನಾವು ವಿಶೇಷವಾಗಿ ಮ್ಯಾಜಿಕ್ ಲ್ಯಾಂಪ್ ಇದೆ, ಅದು ತಂದಿಲ್ಲ ಸದ್ಯಕ್ಕೆ. ಈಗ ಒಂದು ನಿಮಗೆ ಡೆಮೋ ಮಾಡಿ ತೋರಿಸ್ತೀನಿ.
ಏನ್ ತೋರಿಸ್ತೀರಾ?
ಒಂದು ಫ್ಲವರ್ ಮಾಡಿ ನಿಮಗೆ ತೋರಿಸ್ತೀನಿ ಈ ಥರ ಮಾಡಿ.
ಈ ತರ ಮಾಡಿ ತೋರಿಸ್ತೀರಾ? ಎಷ್ಟು ವರ್ಷದಿಂದ ಮಾಡ್ತಾ ಇದೀರಾ ಇದು?
ಇದು ನಾವು ಮೂವತ್ತು ವರ್ಷ ಆಗ್ತಾ ಬಂತು.
ಮೂವತ್ತು ವರ್ಷ.
ಹಾಂ, ನಾವು ಇದನ್ನು ಹೌದು ಹೌದು ಒಂದು ಎಸ್ ಎಲ್ ಸಿ ಪಾಸ್ ಆಗಿತ್ತು.
ಅಂದ್ರೆ ನೀವು ಚಿಕ್ಕ ವಯಸ್ಸಲ್ಲೇ ಬಂದ್ಬಿಟ್ರಾ ಈ ಫೀಲ್ಡ್ಗೆ? ಹಾ
ಕಾಲೇಜ್ ಸೇರ್ಕೋಬೇಕಂತ ಹೋಗಿ ಈ ವೃತ್ತಿ ಇದು ಕೆಲಸ ನೋಡ್ಬಿಟ್ಟು ನನಗೆ ಇಂಟ್ರೆಸ್ಟ್ ಆಗಿ ಈ ಕೆಲಸನ ಪ್ರಾರಂಭ ಕಲ್ತ್ಕೊಂಡೆ.
ಹಾ ಹಾ
ಕಲ್ತ್ಕೊಂಡು ಇದನ್ನೇ ಮೂವತ್ತು ವರ್ಷದಿಂದ ಮಾಡ್ಕೊತ ಬಂದಿದ್ದೀನಿ. ಇದರಲ್ಲಿ ತುಂಬ ಅನುಕೂಲಗಳಿದೆ ಮತ್ತು ನಮಗೆ ಇಷ್ಟವಾದ ಕಲೆ ಇದು.
ಹಾ ಹಾ ಹಾ
ಇದರಿಂದ ಬೇಕಾದಷ್ಟು ನನಗೆ ಅನುಕೂಲಗಳು ಮಾಡ್ಕೊಂಡಿದ್ವಿ.
ಓಕೆ.
ಇದನ್ನು ಟ್ರೈನಿಂಗು ಕೂಡ ಕೊಡ್ತೀವಿ, ಸಮ್ಮರ್ ಕ್ಯಾಂಪು ಮತ್ತು ಕಲಿತೀವಿ ಅನ್ನೋರಿಗೆಲ್ಲ ಟ್ರೈನಿಂಗು ಕೂಡ ನಾವು ಸ್ವಂತವಾಗಿ ಕೊಡ್ತೀವಿ. ಕಲಿಯುವ ಆಸಕ್ತಿ ಇರೋರು ಬಂದು ಕಲಿಬೋದು.
ಆ ಪಾರ್ಟ್ ಏನ್ ಸೈಜ್ ಬಂತು, ಇದು ಅದೇ ತರ ಸೈಜ್ ಬರುತ್ತಾ?
ಅದು ಒಂದೊಂದು ಒಂದೊಂದು ನಾವು ಹಾಕೊಳ್ಳೋದು ಯಾವ ಥರ ಬಾಲ್ ಹಾಕ್ಕೊಳ್ತೀವಿ, ಮಣ್ಣುಂಡೆ ಯಾವ ಥರ ಹಾಕ್ಕೊಳ್ತೀವಿ ಆ ಸೈಜು ಅದು ಬರುತ್ತೆ.
ಹಾ ಹಾ ಹ್ಮ್
ನಮ್ಗೆ ಯಾವ ಸೈಜ್ ಬೇಕು ಅನ್ನೋದು ನಾವು ಮಾಡ್ಕೋಬೋದು.
ಹ್ಮ್
ಅದರಲ್ಲಿ ಶೇಪ್ ಬೇಕಾದ್ರೆ ನೀವು ಯಾವ ಥರ ಶೇಪ್ ಬೇಕಾದರೂ ಮಾಡ್ಕೋಬೋದು. ಫ್ಲವರ್ ವಾಸ್ ಮಾಡ್ಬೋದು, ಪೂಜೆ ಆದರೆ ನೋಡಿ ಈ ಥರ ಫ್ಲೋ ನಾನಾ ರೀತಿ ಫ್ಲವರ್ ವಾಸ್ಗಳನ್ನ ಮಾಡ್ಬೋದು. ನೀರಿನ ಜಗ್ಗು, ಬಾಟ್ಲಿಗಳು, ಅಡುಗೆ ಪಾತ್ರೆ ಪ್ರತಿಯೊಂದು ಮಾಡ್ಬೋದು.
ಡಿಸೈನು.
ಇದು ಈ ಥರ ಫಿಫ್ಟಿ ಪರ್ಸೆಂಟ್ ಆದಮೇಲೆ ಇದಕ್ಕೆ ಡಿಸೈನ್ ಮಾಡಿ ಫ್ಲವರ್ ವಾಸ್ ಮಾಡ್ಬೋದು.
Okay sir.